ಮಳೆ ಮಳೆ ಮಳೆ. ಈ ಬಾರಿಯ ಮಳೆ ರಾಜ್ಯದಲ್ಲಿ ಹಲವು ಅವಾಂತರ ಸೃಷ್ಟಿಸಿದೆ. ಇದೀಗ ದಾವಣಗೆರೆಯಲ್ಲಿ ಕಾಲುವೆಯೇ ಒಡೆದು ನೂರಾರು ಎಕರೆ ಬೆಳೆ ಜಲಾವೃತಗೊಂಡಿದೆ.
ಅದು ಹೆಂಗೆ ಬಂದು ನೀರು ಹಂಗೆ ಬರ್ತಾವೆ. ನಾವು ಗಿಡ ಬಾ ಅಂದರೆ ಏನು ಬರ್ತಾವೆ? ಕೊಳ್ತೋಗ್ಬಿಟ್ಟವು ಹಣ್ಣೆಲ್ಲ.
ಅದೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ.
ನಾಲೆ ಏರಿಯೇ ಒಡೆದು ಹೋಗಿದೆ. ಅಡಿಕೆ ತೋಟ ಮುಳುಗ್ ಹೋಗಿದೆ. ಸಿಕ್ಕ ಸಿಕ್ಕಲ್ಲಿ ನೀರ್ ನುಗ್ತಾ ಇದ್ದು ಕ್ಷಣ ಕ್ಷಣಕ್ಕೂ ತಲ್ಲಣ ಸೃಷ್ಟಿಯಾಗಿದೆ. ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕಿನ ಬಸವನಹಳ್ಳಿ ಸುತ್ತಮುತ್ತ ಆತಂಕ ಮನೆ ಮಾಡಿದೆ. ತುಂಗಾ ಕಾಲುವೆ ಒಡೆದಿದ್ದು ಭಾರೀ ಪ್ರಮಾಣದ ನೀರು ಪೋಲಾಗ್ತಾ ಇದೆ. ಜಮೀನುಗಳತ್ತ ನೀರು ನುಗ್ಗುತ್ತಿದ್ದು ಸಾವಿರಾರು ಎಕರೆ ಪ್ರದೇಶ ಜಲಾವೃತಗೊಂಡಿದೆ. ಶಿವಮೊಗ್ಗದ ಭದ್ರಾ ಡ್ಯಾಂನಿಂದ ಬೆಳೆಗೆ ನೀರು ಬಿಟ್ಟಿದ್ರಿಂದಾಗಿ ಕಾಲುವೆ ತುಂಬಿ ತುಳುಕ್ತಾ ಇತ್ತು. ಆದ್ರೀಗ ಕಾಲುವೆ ಒಡೆದಿದ್ದು ಬೆಳೆಗಳೆಲ್ಲ ಮುಳುಗ್ ಹೋಗಿದೆ. ಮಾಜಿ ಸಚಿವ ರೇಣುಕಾಚಾರ್ಯ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಜನ ಕೂಡ ತಮ್ಮ ಆತಂಕವನ್ನ ತೋಡಿಕೊಂಡ್ರು.
50,000 ರೂಪಾಯಿ ಬಂಡವಾಳ ಹಾಕಿದ್ರಪ್ಪ, ನಾನು ಏನ್ ಮಾಡಕಪ್ಪ? 10 ಎಕರೆ ಜಮೀನಪ್ಪ ನಂದು. ಎಲ್ಲ ತಾಳ ಬೋಲಾರ ತಾಳಿ ಬಂಗಾರ ಅಡ ಇಟ್ಟವನ ಬಂಡವಾಳ ಹಾಕಿರಪ್ಪ ಜಮೀನಿಗೆ.
ಇಲ್ ನೋಡಿ ಮಳೆ ಹೊಡೆತಕ್ಕೆ ಬಳ್ಳಾರಿ ರೈತನ ಸ್ಥಿತಿಯನ್ನ. ಭಾರೀ ಮಳೆಯಿಂದಾಗಿ ನಾಲಾ ನೀರು ನುಗ್ಗಿ ದಮ್ಮೂರಿನ ತಿಪ್ಪಾರೆಡ್ಡಿ ಅನ್ನೋರ 3 ಎಕರೆ ಟೊಮ್ಯಾಟೊ ಬೆಳೆ ನಾಶವಾಗಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದ ರೈತ ಕಂಗೆಟ್ಟಿದ್ದು ಬೆಳೆ ಕಿತ್ತೆಸೆದಿದ್ದಾನೆ.
ಅದು ಹೆಂಗೆ ಬಂದು ನೀರು ಹಂಗೆ ಬರ್ತಾವೆ. ನಾವು ಗಿಡ ಬಾ ಅಂದರೆ ಏನು ಬರ್ತಾವೆ? ಕೊಳ್ತೋಗ್ಬಿಟ್ಟವು ಹಣ್ಣೆಲ್ಲ. ಮಾರ್ಕೆಟ್ಗೆ ಹಾಕಿದ್ರೆ ಏನಿಲ್ಲ ರೇಟು. ಎಲ್ಲಿ ಬರಲ್ಲಿ ಬಿಸಾಕ್ದಂಗೆ ಐತೆ, ಕೇಳೋರಿಲ್ಲ. ಊರಾಗ ಕೇಳಿದ್ರೆ ರೂಪಾಯಿ ಕೆಜಿ 8 ಕೆಜಿ ಕೇಳ್ತಾರೆ. ನಾವು ಹೆಂಗೆ ರೈತರು ಬದುಕೋದು?
ಇದಿಷ್ಟೇ ಅಲ್ಲ, ಬಳ್ಳಾರಿ, ಸಿರುಗುಪ್ಪ, ಕಂಪ್ಲಿ, ಕುರಗೋಡು, ಸಂಡೂರ ಭಾಗದ 1800ಕ್ಕೂ ಅಧಿಕ ಹೆಕ್ಟೇರ್ ಪ್ರದೇಶದಲ್ಲಿನ ಬೆಳೆ ಮಳೆಗೆ ಹಾನಿಯಾಗಿದೆ. ಮೆಣಸಿನಕಾಯಿ, ಮೆಕ್ಕೆಜೋಳ ಕೊಳೆಯೋ ಹಂತಕ್ಕೆ ಬಂದಿದೆ.
ಮಳೆ ಫುಲ್ ಬರ್ತಿದೆ, ಬಗ್ಲಿಗೆ ಹಳ್ಳ ಇದೆ, ಅದೆಲ್ಲ ನೀರೆಲ್ಲ ಈ ಕಡೆ ನಮ್ಮ ಹೊಲದಲ್ಲಿ ಬಂದು ನಾವು 1.5 ತಿಂಗಳಾಯಿತು ಮೆಣಸಿನ ಸಸಿ ಹಚ್ಚಿ, ಅದೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಅಲ್ಲೊಂದು ಅಲ್ಲೊಂದು ಇದೆ ಅಷ್ಟೇ. ಈಗ ನಾವು ತುಂಬ ಲಾಸ್ ಆಗಿಬಿಟ್ಟಿದ್ದೀವಿ ಇದರಿಂದ.
ಏನೇ ಹೇಳಿ ಜಲಾಘಾತಕ್ಕೆ ರೈತರು ಕಂಗಾಲಾಗಿದ್ದಾರೆ. ಬೆಳೆ ಕಳ್ಕೊಂಡು ದಿಕ್ಕೆಟ್ಟಿದ್ದಾರೆ. ದಾವಣಗೆರೆಯಿಂದ ಬಸವರಾಜ ದೊಡ್ಮನಿ ಜೊತೆ ವಿನಾಯಕ ಬಡಿಗೇರ, TV9 Ballari.